ನಮಸ್ಕಾರ ಸ್ನೇಹಿತರೆ, good news, good news, good news. ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಕೇಂದ್ರ ಬಜೆಟ್ ಮಂಡನೆಗೆ ದಿನಗಣನೆ ಈಗಾಗಲೇ ಆರಂಭವಾಗಿದ್ದು, ಇಡೀ ದೇಶದ ಎಲ್ಲ ಹಿರಿಯ ನಾಗರಿಕರಿಗೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಬಂಪರ್ ಗಿಫ್ಟ್. ಇದೇ ಫೆಬ್ರವರಿ ಒಂದರಂದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿರುವ ಈ ಬಜೆಟ್ನಲ್ಲಿ ದೇಶಾದ್ಯಂತ ಇರುವ ದೇಶದ ಎಲ್ಲ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮತ್ತು ಅಜ್ಜ ಅಜ್ಜಿಯರಿಗೆ, ಪಿಂಚಣಿ ಪಡೆಯುತ್ತಿರುವ ಪ್ರತಿಯೊಬ್ಬರಿಗೂ ಇದೀಗ ಪಿಂಚಣಿ ಹಣದಲ್ಲಿ ಹೆಚ್ಚಳ ಸೇರಿದಂತೆ ಮೂರು ಗುಡ್ ನ್ಯೂಸ್, ಅತಿ ದೊಡ್ಡ ಬದಲಾವಣೆ ತೀರ್ಮಾನ ಮಾಡಲು ಇದೇ ಫೆಬ್ರವರಿ ಒಂದರಂದು ಜಾರಿಗೆ ಬರಲಿದೆ. ಇದರ ಜೊತೆಗೆ ಎಲ್ಲ ರೈತರಿಗೆ ಮತ್ತು ಆದಾಯ ತೆರಿಗೆ ಪಾವತಿದಾರರಿಗೆ ಸೇರಿದಂತೆ ಎಲ್ಲ ಸಾರ್ವಜನಿಕರಿಗೂ ಮತ್ತು ಮಧ್ಯಮ ವರ್ಗದ ಜನರಿಗೆ ಆದಾಯ ತೆರಿಗೆಯಲ್ಲಿ ಬದಲಾವಣೆ. ರೈತರಿಗೆ, ಬಡವರಿಗೆ, ಎಲ್ಲ ಜನಸಾಮಾನ್ಯರಿಗೂ ಕೂಡ ಇದೇ ಫೆಬ್ರವರಿ ಒಂದರಂದು ಗುಡ್ ನ್ಯೂಸ್ ಸಿಗಲಿದೆ. ಕೇಂದ್ರ ಸರ್ಕಾರವು ದೇಶದ ಬಡ ಮತ್ತು ಮಧ್ಯಮ ವರ್ಗದ ಜನಸಾಮಾನ್ಯರಿಗೆ ಅನುಕೂಲ ಮಾಡಲೆಂದೇ ಈಗಾಗಲೇ ಹಲವು ಯೋಜನೆಗಳನ್ನು ಘೋಷಣೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಇದೀಗ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಕೇಂದ್ರ ಬಜೆಟ್ ಮಂಡನೆ ಮಾಡುತ್ತಿದ್ದು, ದೇಶದ ಎಲ್ಲ ಜನತೆಗೆ ಸಿಹಿ ಸುದ್ದಿ ಸಿಗಲಿದೆ. ಹಾಗಾದರೆ ಬನ್ನಿ, ಈ ಬಜೆಟ್ನಲ್ಲಿ ಏನೆಲ್ಲ ಬದಲಾವಣೆಗಳಾಗಲಿವೆ, ಇದರಿಂದ ಜನಸಾಮಾನ್ಯರಿಗೆ ಯಾವೆಲ್ಲ ಯೋಜನೆಗಳು ಜಾರಿಗೆ ಆಗಲಿದೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ಕಂಪ್ಲೀಟ್ ಆಗಿ ನೋಡೋಣ. ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಆದಾಯ ತೆರಿಗೆಯಿಂದ ಟಿಡಿಎಸ್ನಿಂದ ಗಮನಾರ್ಹ ವಿನಾಯಿತಿಗಳನ್ನು ನೀಡಿತು. ಈಗ ಬಜೆಟ್ ಎರಡು ಸಾವಿರದ ಇಪ್ಪತ್ತಾರು ಸಾಮಾನ್ಯ ನಾಗರಿಕರಿಂದ ಹಿರಿಯ ನಾಗರಿಕರವರೆಗೆ ಎಲ್ಲರಿಗೂ ಗಮನಾರ್ಹ ಪರಿಹಾರವನ್ನು ನೀಡುವ ಕೆಲವು ವಿನಾಯಿತಿಗಳನ್ನು ನೀಡುವ ನಿರೀಕ್ಷೆ ಇದೆ. ಬಾಡಿಗೆ ಮತ್ತು ಸ್ಥಿರ ಠೇವಣಿಗಳಿಂದ ಆದಾಯದ ಮೇಲೆ ಟಿಡಿಎಸ್ ವ್ಯಾಪ್ತಿಯನ್ನು ಮತ್ತಷ್ಟು ವಿಸ್ತರಿಸುವ ನಿರೀಕ್ಷೆ ಇದೆ. ಹಳೆಯ ತೆರಿಗೆ ಪದ್ಧತಿಯಲ್ಲಿ ಬದಲಾವಣೆಗಳಿಗೂ ಚರ್ಚೆಗಳು ನಡೆಯುತ್ತಿವೆ. ಹಿರಿಯ ನಾಗರಿಕರಿಗೆ ಬಡ್ಡಿ ಆದಾಯದ ಮೇಲಿನ ಟಿಡಿಎಸ್ ಕಡಿತ ಮಿತಿಯನ್ನು ಹೆಚ್ಚಿಸುವ ಗುರಿಯನ್ನು ಹೆಚ್ಚಿನ ಟಿಡಿಎಸ್ ಮಿತಿ ಹೊಂದಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದಿಂದ ವಾರ್ಷಿಕ ಆದಾಯವು ಒಂದು ಲಕ್ಷ ರೂಪಾಯಿ ಮೀರಿದರೆ ಮಾತ್ರ ಬ್ಯಾಂಕುಗಳು ಸ್ಥಿರ ಠೇವಣಿ ಬಡ್ಡಿಯ ಮೇಲಿನ ಟಿಡಿಎಸ್ ಅನ್ನು ಕಡಿತಗೊಳಿಸುತ್ತವೆ. ಇದು ಹಿಂದಿನ ಮಿತಿ ಐವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಾಗಿದೆ. ಬಡ್ಡಿ ಆದಾಯವನ್ನು ಹೆಚ್ಚು ಅವಲಂಬಿಸಿರುವ ನಿವೃತ್ತ ಜನರಿಗೆ ಈ ಮಿತಿಯನ್ನು ಮತ್ತಷ್ಟು ಹೆಚ್ಚಿಸಬೇಕೆಂಬ ಬೇಡಿಕೆಗಳಿವೆ. ಬಾಡಿಗೆ ಆದಾಯಕ್ಕೆ ಮತ್ತಷ್ಟು ಪರಿಹಾರ ನಿರೀಕ್ಷೆ. ಬಾಡಿಗೆ ಆದಾಯಕ್ಕೂ ಪರಿಹಾರ ನೀಡಲಾಗಿದೆ. ಆದರೆ ಈಗ ಮತ್ತಷ್ಟು ಹೆಚ್ಚಳಕ್ಕೆ ಬೇಡಿಕೆಗಳಿವೆ. ಬಾಡಿಗೆ ಆದಾಯದ ವಾರ್ಷಿಕ ಟಿಡಿಎಸ್ ಮಿತಿಯನ್ನು ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿಯಿಂದ ಆರು ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇದು ಬಾಡಿಗೆ ಆದಾಯ ಗಳಿಸುವವರಿಗೆ ಗಮನಾರ್ಹ ಪರಿಹಾರವನ್ನು ನೀಡುತ್ತದೆ. ಆದಾಗ್ಯೂ ಈಗ ಮತ್ತಷ್ಟು ಹೆಚ್ಚಳಕ್ಕೆ ಬೇಡಿಕೆಗಳಿವೆ.
ಹಳೆಯ ತೆರಿಗೆ ಪದ್ಧತಿ ಬದಲಾಗಬಹುದು. ಎರಡು ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ ಸಮೀಪಿಸುತ್ತಿದ್ದಂತೆ ಹಿರಿಯ ನಾಗರಿಕರು ಮತ್ತೊಮ್ಮೆ ಹೆಚ್ಚಿನ ತೆರಿಗೆ ವಿನಾಯಿತಿ ಮತ್ತು ಪ್ರಮುಖ ಉಳಿತಾಯ ಯೋಜನೆಗಳ ಮೇಲಿನ ಬಡ್ಡಿ ದರಗಳ ಪರಿಷ್ಕರಣೆಯ ನಿರೀಕ್ಷೆಯಲ್ಲಿದ್ದಾರೆ. ಹಳೆಯ ತೆರಿಗೆ ಪದ್ಧತಿಯಡಿಯಲ್ಲಿ ಹಿರಿಯ ನಾಗರಿಕರಿಗೆ ಗರಿಷ್ಠ ವಿನಾಯಿತಿ ಮಿತಿ ಪ್ರಸ್ತುತ ವರ್ಷಕ್ಕೆ ಮೂರು ಲಕ್ಷ ರೂಪಾಯಿ. ಆದರೆ ಎಂಬತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹೆಚ್ಚಿನ ಹಿರಿಯ ನಾಗರಿಕರು ಐದು ಲಕ್ಷ ರೂಪಾಯಿಗಳ ಹೆಚ್ಚಿನ ಮಿತಿಯಿಂದ ಪ್ರಯೋಜನ ಪಡೆಯುತ್ತಾರೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ಮೂಲ ವಿನಾಯಿತಿ ಮಿತಿಯನ್ನು ನಾಲ್ಕು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಆದಾಗ್ಯೂ, ಮುಂಬರುವ ಬಜೆಟ್ನಲ್ಲಿ ಹಳೆಯ ತೆರಿಗೆ ವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನು ನಿರೀಕ್ಷಿಸಲಾಗಿದೆ. ಹಿರಿಯ ನಾಗರಿಕರು ಸಹ ಈ ವಿನಾಯಿತಿಯನ್ನು ಪಡೆಯಬಹುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಎಪ್ಪತ್ತೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರಿಗೆ ತೆರಿಗೆ ಅನುಸರಣೆಯನ್ನು ಸರಳೀಕರಿಸಿದ್ದಾರೆ. ಪರಿಷ್ಕೃತ ನಿಯಮಗಳ ಅಡಿಯಲ್ಲಿ ಪಿಂಚಣಿ ಮತ್ತು ಬಡ್ಡಿಯಿಂದ ಮಾತ್ರ ಆದಾಯ ಗಳಿಸುವ ವ್ಯಕ್ತಿಗಳು ಕೆಲವು ಷರತ್ತುಗಳನ್ನು ಪೂರೈಸಿದರೆ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸುವುದರಿಂದ ವಿನಾಯಿತಿ ಪಡೆಯುತ್ತಾರೆ. ನಿವೃತ್ತರಿಗೆ ವ್ಯಾಪಕ ಶ್ರೇಣಿಯ ಪ್ರಯೋಜನವನ್ನು ನೀಡಲು ಈ ವಯಸ್ಸಿನ ಮಿತಿಯನ್ನು ಎಪ್ಪತ್ತು ವರ್ಷಗಳಿಗೆ ಇಳಿಸಬೇಕೆಂದು ಹಣಕಾಸು ಯೋಜಕರು ಈ ಹಿಂದೆ ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶಿಫಾರಸು ಮಾಡಿದ್ದರು. ಬಜೆಟ್ ಎರಡು ಸಾವಿರದ ಇಪ್ಪತ್ತಾರು ಸಮೀಪಿಸುತ್ತಿದ್ದಂತೆ ಈ ಪ್ರಸ್ತಾವನೆಗೆ ಬೆಂಬಲ ಹೆಚ್ಚುತ್ತಿದೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆಗಳು ಮತ್ತು ಅಂಚೆ ಕಚೇರಿ ಉಳಿತಾಯ ಖಾತೆಗಳ ಮೇಲೆ ಗಳಿಸುವ ಬಡ್ಡಿಯ ಮೇಲಿನ ತೆರಿಗೆ ವಿನಾಯಿತಿಯನ್ನು ಸರ್ಕಾರ ಹೆಚ್ಚಿಸಬಹುದು ಎಂಬ ಊಹಾಪೋಹವೂ ಹೆಚ್ಚುತ್ತಿದೆ. ತಮ್ಮ ದೈನಂದಿನ ಖರ್ಚುಗಳಿಗಾಗಿ ಈ ಯೋಜನೆಗಳ ಮೇಲೆ ಹೆಚ್ಚು ಅವಲಂಬಿತರಾಗಿರುವ ನಿವೃತ್ತರು ಈ ಹೆಚ್ಚುವರಿ ತೆರಿಗೆ ವಿನಾಯಿತಿಯಿಂದ ಗಮನಾರ್ಹ ಆರ್ಥಿಕ ಬೆಂಬಲವನ್ನು ಪಡೆಯುತ್ತಾರೆ. ಇದು ಅವರ ನಿವೃತ್ತಿಯ ನಂತರದ ವರ್ಷಗಳಲ್ಲಿ ಅವರ ಆದಾಯ ಭದ್ರತೆಯನ್ನು ಬಲಪಡಿಸುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ಗೆ ಹೆಚ್ಚುವರಿ ದಿನಗಳೇನೂ ಬಾಕಿ ಇಲ್ಲ. ಫೆಬ್ರವರಿ ತಿಂಗಳಿಗೆ ಹತ್ತಿರವಾಗುತ್ತಿರುವ ಹೊತ್ತಿನಲ್ಲೇ ಬಜೆಟ್ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳು ಮೂಡುತ್ತಿವೆ. ಹೀಗಾಗಿ ಭಾರತದ ವಸತಿ ಹಣಕಾಸು ವ್ಯವಸ್ಥೆಯು ನಿರ್ಣಾಯಕ ಹಂತದಲ್ಲಿ ಕೆಲಸ ಮಾಡುತ್ತಿದೆ. ಹೀಗಿರುವಾಗ ಬಜೆಟ್ನಲ್ಲಿ ರಿಯಲ್ ಎಸ್ಟೇಟ್ನಲ್ಲಿ ಏನೆಲ್ಲ ಬದಲಾಗಬಹುದು ಎಂಬ ನಿರೀಕ್ಷೆಯೂ ಮೂಡಿದೆ. ಅಂದರೆ ನಗರೀಕರಣವು ಕಡಿಮೆ ವೆಚ್ಚದ ವಸತಿಗಳ ಬೇಡಿಕೆಯನ್ನು ಹೆಚ್ಚಿಸುವ ಪ್ರಮುಖ ಅಂಶವಾಗಿದೆ. ಜಿಡಿಪಿ ಬೆಳವಣಿಗೆಯಲ್ಲಿ ರಿಯಲ್ ಎಸ್ಟೇಟ್ ವಲಯವು ನಿರ್ಮಾಣ ಮತ್ತು ಇತರ ಕೈಗಾರಿಕಾ ಕೆಲಸಗಳ ಮೂಲಕ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಿದೆ. ಅಂದರೆ ನಿರ್ಮಾಣಕ್ಕಾಗಿ ಬೇಕಾಗುವ ಸಿಮೆಂಟ್, ಉಕ್ಕು, ಉದ್ಯೋಗ ಮತ್ತು ಬ್ಯಾಂಕಿಂಗ್ ಕ್ಷೇತ್ರಗಳ ಮೂಲಕ ದೇಶದ ಆರ್ಥಿಕತೆಗೆ ದೊಡ್ಡ ಕೊಡುಗೆ ನೀಡುತ್ತಿದೆ. ಆದರೆ ಮಧ್ಯಮ ಆದಾಯದವರು ಮತ್ತು ಮೊದಲ ಬಾರಿಗೆ ಮನೆ ಖರೀದಿಸಲು ಬಯಸುವವರಿಗೆ ಮನೆ ಇನ್ನೂ ಕೈಗೆಟುಕದ ಕನಸಾಗಿಯೇ ಉಳಿದಿದೆ. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ ವಸತಿ ಹಣಕಾಸಿನ ವ್ಯವಸ್ಥೆಯನ್ನು ಸರಳ ಮತ್ತು ಜನಪರವಾಗಿಸಲು ಹೊಸ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿದೆ. ವಸತಿ ಸಬ್ಸಿಡಿಗಳು ನಗರಗಳಲ್ಲಿ ಏಕೆ ಕೈಗೆಟುಕುತ್ತಿಲ್ಲ?
ಸರ್ಕಾರದ ಪಿಎಂಎವೈಯು ಯೋಜನೆಯಡಿ ಬಡ್ಡಿ ಸಬ್ಸಿಡಿ ಇದ್ದರೂ ಬೆಂಗಳೂರು, ಪುಣೆ ಹೀಗೆ ದೊಡ್ಡ ನಗರಗಳಲ್ಲಿ ಮನೆ ಬೆಲೆಗಳು ವೇಗವಾಗಿ ಹೆಚ್ಚಾಗಿವೆ. ಆದರೆ ಸಬ್ಸಿಡಿಗೆ ನಿಗದಿಪಡಿಸಿದ ಆದಾಯ ಮತ್ತು ಮನೆ ಮೌಲ್ಯದ ಮಿತಿಗಳು ಬದಲಾಗಿಲ್ಲ. ಇದರಿಂದ ಹಲವರು ಯೋಜನೆಯ ಪ್ರಯೋಜನದಿಂದ ಹೊರಗುಳಿಯುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರ ಬಜೆಟ್ನಲ್ಲಿ ಮನೆ ಮೌಲ್ಯ ಮತ್ತು ಸಾಲ ಮಿತಿಗಳನ್ನು ನಗರ ಹಾಗೂ ಬೆಲೆ ಏರಿಕೆಗೆ ಅನುಗುಣವಾಗಿ ಬದಲಾಯಿಸಿದರೆ ಹೆಚ್ಚು ಜನರಿಗೆ ಸಬ್ಸಿಡಿ ಸಿಗಬಹುದು. ಬಡ ಮತ್ತು ಕಡಿಮೆ ಆದಾಯ ವರ್ಗಕ್ಕೆ ಹಳೆಯ ರೀತಿಯ ಸಹಾಯ ಮುಂದುವರಿಸಬಹುದು. ಆದರೆ ಮಧ್ಯಮ ಆದಾಯದ ಮೊದಲ ಬಾರಿಗೆ ಮನೆ ಖರೀದಿಸುವವರಿಗೆ ಹಂತ ಹಂತವಾಗಿ ಬಡ್ಡಿ ಸಹಾಯ ನೀಡಿದರೆ ಇಎಂಐ ಕಡಿಮೆಯಾಗುತ್ತದೆ ಮತ್ತು ಮನೆ ಖರೀದಿ ಸುಲಭವಾಗುತ್ತದೆ. ಗೃಹ ಸಾಲ ಸುಧಾರಣೆಗಳು. ಇಎಂಐ ಕಡಿಮೆ ಮಾಡುವ ಮಾರ್ಗ. ಇಂದಿನ ಪರಿಸ್ಥಿತಿಯಲ್ಲಿ ಗೃಹ ಸಾಲಗಳು ಬ್ಯಾಂಕುಗಳ ದೊಡ್ಡ ಪಾಲಾಗಿವೆ. ಐವತ್ತು ಲಕ್ಷ ರೂಪಾಯಿಗಿಂತ ಕಡಿಮೆ ಮೌಲ್ಯದ ಮನೆಗಳಿಗೆ ಸಾಲ ನೀಡುವಲ್ಲಿ ಬ್ಯಾಂಕುಗಳಿಗೆ ಹಣದ ಲಭ್ಯತೆ ಮುಖ್ಯ ಸಮಸ್ಯೆಯಾಗಿದೆ. ಸರ್ಕಾರವು ನಬಾರ್ಡ್ ಮರು ಹಣಕಾಸು ಮತ್ತು ವಿಶೇಷ ನಿಧಿಗಳ ಮೂಲಕ ಕಡಿಮೆ ವೆಚ್ಚದ ಹಣ ಒದಗಿಸಿದರೆ ಗೃಹ ಸಾಲದ ಬಡ್ಡಿ ದರಗಳು ಇನ್ನಷ್ಟು ಕಡಿಮೆಯಾಗಬಹುದು. ಇದರಿಂದ ಯುವ ಉದ್ಯೋಗಿಗಳು, ಗಿಗ್ ವರ್ಕರ್ಗಳು ಮತ್ತು ಟಿಯರ್ ಟು ನಗರಗಳ ಜನರಿಗೆ ಮೂವತ್ತು ವರ್ಷಗಳ ಅವಧಿಯ ಸಾಲ ಮತ್ತು ಸ್ಟೆಪ್ ಅಪ್ ಇಎಂಐ ಯೋಜನೆಗಳು ಸಹಾಯಕವಾಗುತ್ತವೆ. ಆದಾಯ ಹೆಚ್ಚಾದಂತೆ ಇಎಂಐ ಕೂಡ ಹೆಚ್ಚಾಗುವ ವ್ಯವಸ್ಥೆ ಮನೆ ಖರೀದಿಯನ್ನ ಸುಲಭಗೊಳಿಸುತ್ತದೆ. ತೆರಿಗೆ ವಿನಾಯಿತಿಗಳು ಮನೆ ಖರೀದಿಗೆ ದೊಡ್ಡ ಪ್ರೇರಣೆ. ಮಧ್ಯಮ ವರ್ಗದವರು ಮನೆ ಖರೀದಿಸುವಾಗ ತೆರಿಗೆ ಉಳಿತಾಯವನ್ನ ಹೆಚ್ಚು ಗಮನಿಸುತ್ತಾರೆ. ಗೃಹ ಸಾಲದ ಬಡ್ಡಿಗೆ ಸಿಗುವ ತೆರಿಗೆ ಕಡಿತವನ್ನ ಹೆಚ್ಚಿಸಿದ್ರೆ ಮನೆ ಖರೀದಿ ನಿರ್ಧಾರ ವೇಗವಾಗುತ್ತದೆ. ಮೊದಲ ಬಾರಿಗೆ ಮನೆ ಖರೀದಿಸುವವರಿಗೆ ಹೆಚ್ಚುವರಿ ತೆರಿಗೆ ವಿನಾಯಿತಿ ನೀಡಿದರೆ ಸರ್ಕಾರದ ಆದಾಯಕ್ಕೆ ಹೆಚ್ಚಿನ ಹೊರೆ ಆಗದೆ ಜನರಿಗೆ ದೊಡ್ಡ ಲಾಭ ಸಿಗುತ್ತದೆ. ಅಲ್ಲದೆ ಸ್ಥಗಿತಗೊಂಡ ಯೋಜನೆಗಳಲ್ಲಿ ಮನೆ ಖರೀದಿಸಿದವರಿಗೆ ತೆರಿಗೆ ನಿಯಮಗಳಲ್ಲಿ ಸಡಿಲಿಕೆ ನೀಡಿದರೆ ಮರು ಮಾರಾಟ ಮತ್ತು ಮನೆ ಬಳಕೆ ಹೆಚ್ಚಾಗಬಹುದು. ಡಿಜಿಟಲ್ ಗೃಹ ಸಾಲ ವೇಗ ಮತ್ತು ಸುಲಭ ಪ್ರಕ್ರಿಯೆ. ಇಂದು ಡಿಜಿಟಲ್ ಪಾವತಿ ಮತ್ತು ಡೇಟಾ ವ್ಯವಸ್ಥೆಗಳು ಅಭಿವೃದ್ಧಿಯಾಗಿದ್ದರೂ ಗೃಹ ಸಾಲ ಪ್ರಕ್ರಿಯೆ ಇನ್ನೂ ನಿಧಾನವಾಗಿದೆ. ಖಾತೆ ಸಂಗ್ರಾಹಕ ವ್ಯವಸ್ಥೆ, ಯುಪಿಐ ಮತ್ತು ಜಿಎಸ್ಟಿ ಡೇಟಾವನ್ನು ಬಳಸಿ ಸಾಲ ಅರ್ಹತೆಯನ್ನು ಪರಿಶೀಲಿಸಿದರೆ ಮೂವತ್ತು ದಿನಗಳ ಪ್ರಕ್ರಿಯೆ ಎರಡರಿಂದ ಮೂರು ದಿನಗಳಿಗೆ ಇಳಿಯಬಹುದು. ಎರಡು ಸಾವಿರದ ಇಪ್ಪತ್ತಾರರ ಬಜೆಟ್ನಲ್ಲಿ ಹೌಸಿಂಗ್ ಕ್ರೆಡಿಟ್ ಪಾಸ್ಪೋರ್ಟ್ ಎಂಬ ಡಿಜಿಟಲ್ ವ್ಯವಸ್ಥೆ ಬಂದರೆ ಅನೌಪಚಾರಿಕ ಆದಾಯ ಹೊಂದಿರುವವರಿಗೂ ಗೃಹ ಸಾಲ ಸುಲಭವಾಗುತ್ತದೆ. ಫಿನ್ಟೆಕ್ ಮತ್ತು ಗೃಹ ಹಣಕಾಸು ಸಂಸ್ಥೆಗಳ ಸಹಕಾರದಿಂದ ಗ್ರಾಮ ಮತ್ತು ಪೆರಿನಗರ ಪ್ರದೇಶಗಳ ಜನರಿಗೆ ಸಾಲ ಸಿಗಬಹುದು. ಹಸಿರು ವಸತಿ ಹಣಕಾಸು. ಪರಿಸರ ಸ್ನೇಹಿ ಮನೆಗಳಿಗೆ ಉತ್ತೇಜನ. ಪರಿಸರ ಸಂರಕ್ಷಣೆಗಾಗಿ ಹಸಿರು ಮನೆಗಳ ಅಗತ್ಯ ಹೆಚ್ಚುತ್ತಿದೆ. ಸೌರ ವಿದ್ಯುತ್, ಇವಿ ಚಾರ್ಜಿಂಗ್ ಮತ್ತು ಇಂಧನ ಉಳಿತಾಯ ತಂತ್ರಜ್ಞಾನ ಬಳಕೆಯ ಮನೆಗಳಿಗೆ ಕಡಿಮೆ ಬಡ್ಡಿ ದರದ ಸಾಲ ನೀಡಿದರೆ ಜನರು ಹಸಿರು ಮನೆಗಳತ್ತ ಆಕರ್ಷಿತರಾಗುತ್ತಾರೆ.
ಎಸ್ಐಡಿಬಿಐ ಮೂಲಕ ವಿಶೇಷ ಹಸಿರು ವಸತಿ ನಿಧಿ ಸ್ಥಾಪಿಸಿದರೆ ಸಣ್ಣ ಮತ್ತು ಮಧ್ಯಮ ಡೆವಲಪರ್ಗಳಿಗೆ ಸಹಾಯವಾಗುತ್ತದೆ. ಇದರಿಂದ ಪರಿಸರ ಸ್ನೇಹಿ ಮನೆಗಳ ನಿರ್ಮಾಣ ಹೆಚ್ಚಾಗುತ್ತದೆ ಮತ್ತು ಉದ್ಯೋಗ ಸೃಷ್ಟಿಯೂ ಆಗುತ್ತದೆ. ರೈತನಿಗೆ ಏನು ಲಾಭ? ಈ ಎಲ್ಲ ಬೇಡಿಕೆಗಳ ಕೇಂದ್ರ ಬಿಂದು ರೈತರೇ. ಎಲ್ಲ ರಸಗೊಬ್ಬರಗಳ ಮೇಲೂ ಐದು ಪರ್ಸೆಂಟ್ ಜಿಎಸ್ಟಿ ದರ ಜಾರಿಗೆ ಬಂದರೆ ರೈತರ ಕೃಷಿ ಇನ್ಪುಟ್ ವೆಚ್ಚವು ಗಣನೀಯವಾಗಿ ಇಳಿಯಲಿದೆ. ಕಡಿಮೆ ತೆರಿಗೆ ದರದಿಂದ ರಸಗೊಬ್ಬರಗಳ ಬೆಲೆ ಇಳಿಯುವ ಸಾಧ್ಯತೆ ಇದ್ದು, ಇದರಿಂದ ರೈತರ ಉಳಿತಾಯ ಹೆಚ್ಚಾಗುತ್ತದೆ. ಪರಿಣಾಮವಾಗಿ ಅವರ ಲಾಭದ ಅಂಚು ಸುಧಾರಿಸುವ ನಿರೀಕ್ಷೆ ಇದೆ. ಇದಲ್ಲದೆ ತಯಾರಕರ ಮೇಲಿನ ಆರ್ಥಿಕ ಒತ್ತಡ ಕಡಿಮೆಯಾದರೆ ಸೂಕ್ಷ್ಮ ಪೋಷಕಾಂಶಗಳನ್ನು ಒಳಗೊಂಡ ಗುಣಮಟ್ಟದ ರಸಗೊಬ್ಬರಗಳ ಲಭ್ಯತೆ ಹೆಚ್ಚಾಗುತ್ತದೆ. ಇದು ಬೆಳೆ ಉತ್ಪಾದಕತೆಯನ್ನು ಹೆಚ್ಚಿಸುವಲ್ಲಿ ಸಹಾಯಕವಾಗಲಿದೆ. ನಗದು ಹರಿವು ಸುಧಾರಿಸಿದರೆ ಉತ್ಪಾದನೆ ಮತ್ತು ಸರಬರಾಜು ಸರಪಳಿ ಮತ್ತಷ್ಟು ಬಲವಾಗುತ್ತದೆ. ಒಟ್ಟಾರೆ ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಐಎಂಎಫ್ಎಂಎಯ ಈ ಶಿಫಾರಸುಗಳನ್ನು ಸರ್ಕಾರ ಪರಿಗಣಿಸಿದರೆ ಅದು ಕೇವಲ ರಸಗೊಬ್ಬರ ಉದ್ಯಮಕ್ಕಷ್ಟೇ ಅಲ್ಲ, ದೇಶದ ಕೋಟ್ಯಾಂತರ ರೈತರಿಗೆ ಆರ್ಥಿಕ ಉಸಿರಾಟ ನೀಡುವ ನಿರ್ಣಯವಾಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ. ಏಕೀಕೃತ ಪರವಾನಗಿ ವ್ಯವಸ್ಥೆ ಜಾರಿಗೆ ಆಗ್ರಹ. ಐಎಂಎಫ್ಎಂಎ ಮುಂದಿಟ್ಟಿರುವ ಮತ್ತೊಂದು ಪ್ರಮುಖ ಶಿಫಾರಸು ಎಂದರೆ ಕೇಂದ್ರ ಬಜೆಟ್ಗೆ ಮೊದಲು ಏಕೀಕೃತ ಪರವಾನಗಿ ವ್ಯವಸ್ಥೆಯನ್ನು ಪರಿಚಯಿಸುವುದು. ಇದರಿಂದ ರಸಗೊಬ್ಬರ ತಯಾರಕರು ಮತ್ತು ವಿತರಕರು ಎದುರಿಸುತ್ತಿರುವ ಆಡಳಿತಾತ್ಮಕ ಅಡಚಣೆಗಳು ಕಡಿಮೆಯಾಗಲಿವೆ.